Hi hello friends, welcome back to my channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮನೆಯಲ್ಲಿ ನಾವು ಯಾವ ಥರ ಈಸಿಯಾಗಿ ನಮ್ಮ ಎಳ್ಳು ಬೆಲ್ಲನ ಪ್ರಿಪೇರ್ ಮಾಡ್ಕೊಳ್ಬೋದು ಅನ್ನೋ ಒಂದು ಚಿಕ್ಕ ರೆಸಿಪಿನ ನಾನು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಕಡಲೆಪಪ್ಪನ ಸ್ವಲ್ಪ ಹಾಗೆ ಹುರ್ಕೊಳ್ತಾ ಇದ್ದೀನಿ. ಇದು ತುಂಬ ಹುರ್ಕೊಬಾರ್ದು, ಸುಮ್ಮನೆ ಒಂದು ಸ್ವಲ್ಪ ಬೆಚ್ಚಗಾದರೆ ಅದೊಂಥರ ಕ್ರಿಸ್ಪಿನೆಸ್ ಆಗುತ್ತೆ. ಸೊ ಅಷ್ಟು ಮಾತ್ರ ನಾವಿಲ್ಲಿ ಹುರ್ಕೊಬೋಗುತ್ತೆ. ಜಾಸ್ತಿ ಹುರ್ಕೊಂಬಿಟ್ರೆ ಕಪ್ಪಗಾಗ್ಬಿಡುತ್ತೆ, ನಾವು ಗೊತ್ತಾಗುತ್ತೆ ಹುರಿತಾ ಹುರಿತಾ. ಸೊ ನಾನಿಲ್ಲಿ ಅದು ಹುರಿದಾದ್ಮೇಲೆ ಅದನ್ನು ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದೀನಿ ತಣ್ಣಗಾಗಲಿ ಅಂತ. ಮತ್ತು ಅದೇ ಪ್ಯಾನ್ಗೆ ಇಲ್ಲಿ ನಾವು ಕಡಲೆ ಬೀಜನ ಹುರಿಯುವಾಗ ನಾವು ಡೈರೆಕ್ಟಾಗಿ ಕಡಲೆ ಬೀಜನ ಹಾಕ್ಕೊಂಡ್ರೆ ಅದು ಬೇಗ ಕಪ್ಪಗಾಗಿ ಕಲರ್ ಒಂಥರ ಚೇಂಜ್ ಆಗಿಬಿಡುತ್ತೆ. ಬಟ್ ಇದಕ್ಕೆ ಒಂದು ಟಿಪ್ಸ್ ಏನಂದರೆ, ನಾವು ಉಪ್ಪನ್ನು ಹಾಕ್ಕೊಂಡು, ಪುಡಿ ಉಪ್ಪನ್ನು ಹಾಕ್ಕೊಂಡು ಆಮೇಲೆ ಕಡಲೆ ಬೀಜನ ಹಾಕ್ಕೊಂಡು ಹುರಿದಾಗ ನಮಗೆ ತುಂಬಾ ಅದು ಕಲರ್ ಚೇಂಜ್ ಆಗೋಲ್ಲ, ಹೇಗಿರುತ್ತೋ ಹಾಗಿರುತ್ತೆ. ಬಟ್ ತುಂಬಾ ಕ್ರಿಸ್ಪಿಯಾಗಿ ಫ್ರೈ ಆಗಿರುತ್ತೆ. ನೋಡ್ತಿರ್ಬೋದು, ಒಂದು ಬೀಜ ಕೂಡ ಕಪ್ಪದಾಗಿ ಫ್ರೈ ಆಗಿಲ್ಲ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ ಅಂತ. ಸೊ ಇದನ್ನು ನಾವು ಈಸಿಯಾಗಿ ಮತ್ತು ಆ ಉಪ್ಪನ್ನು ಸಹ ರೀಯೂಸ್ ಮಾಡ್ಕೊಳ್ಬೋದು. ಒಂದು ಜಲ್ಡಿನಲ್ಲಿ ಹಾಕ್ಕೊಂಡು ಉಪ್ಪನ್ನೆಲ್ಲ ನಾವು ಜಲ್ಡಿ ಇಟ್ಕೊಂಡ್ರೆ ಉಪ್ಪೆಲ್ಲ ಕೆಳಗಡೆಗೆ ಬಂದುಬಿಡುತ್ತೆ. ಆಗ ನಮಗೆ ಕಡಲೆ ಬೀಜ ಮಾತ್ರ ಸಿಗುತ್ತೆ. ಯಾವುದೇ ಥರ ಕಡಲೆ ಬೀಜಗೆ ಉಪ್ಪು ಮಿಕ್ಸ್ ಆಗಿರಲ್ಲ, ಹಿಡಿಯೋದಿಲ್ಲ. ಯಾಕಂದರೆ ನಾವಿಲ್ಲಿ ಡ್ರೈಯಾಗಿ ಹುರ್ಕೊಂಡಿರ್ತೀವಲ್ಲ, ಎಣ್ಣೆ ಏನು ಹಾಕ್ಕೊಂಡಿರೋದಿಲ್ಲ, ಅದಕ್ಕೋಸ್ಕರ ಏನೂ ಹಿಡಿಯೋದಿಲ್ಲ. ಇದನ್ನು ನಾನು ಆರೋದ್ಮೇಲೆ ಚಿಪ್ಪೆನೂ ಸಹ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಅದೇ ಪ್ಯಾನ್ಗೆ ಎಳ್ಳಿಗೆ ನಾವೇನಂದರೆ ಇದೆಲ್ಲನೂ ನಾವು ಆಲ್ಮೋಸ್ಟ್ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಹುರ್ಕೊಂಡಿದ್ದೀನಿ. ಎಳ್ಳೂ ಸಹ ತುಂಬಾ ಇದು ಬಿಸಿ ಆಗ್ತಿದ್ದಂಗೆ ಪ್ಯಾನು ಆಫ್ ಮಾಡ್ಕೊಂಬಿಡಬೇಕು ಹೀಟನ್ನ, ಯಾಕಂದರೆ ಅದು ಬೇಗ ಚೇಂಜ್ ಆಗಿಬಿಡುತ್ತೆ ಬಣ್ಣ. ಅದಕ್ಕೋಸ್ಕರ ಅದು ಜಸ್ಟ್ ಬಿಸಿ ಆಗ್ತಿದ್ದಂಗೆ ಆಫ್ ಮಾಡಿಕೊಂಡು ಅದರಲ್ಲೇ ಬಿಸಿನಲ್ಲೇ ನಾವು ಅದನ್ನು ಹುರ್ಕೋಬೇಕು. ಮತ್ತು ಇಲ್ಲಿ ನಾನಿಲ್ಲಿ ಒಣ ಕೊಬ್ಬರಿದು ಮೇಲ್ಗಡೆ ಬ್ಲ್ಯಾಕ್ ಲೇಯರ್ ಏನಿರುತ್ತಲ್ಲ ಅದನ್ನೆಲ್ಲ ಸಿಪ್ಪೆ ತೆಗೆದು ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿಲಲ್ಲಿ ಅದನ್ನು ಇಟ್ಟಿದ್ದೆ. ಸೊ ಅದು ಚೆನ್ನಾಗಿ ಗಟ್ಟಿಯಾಗಿತ್ತು. ಮತ್ತು ಬೆಲ್ಲನೂ ಸಹ ಬಿಸಿಲಲ್ಲಿ ಇಟ್ಟಿದ್ದೆ. ಈಗ ಅದನ್ನು ಸಣ್ಣದಾಗಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಮಗಿದು ರೆಡಿಮೇಡಾಗೆ ಸಿಗುತ್ತೆ ಎಳ್ಳು ಕಲ್ಲರ್ದು. ಸೊ ಅದನ್ನು ಮತ್ತು ಇದನ್ನು ಸಹ ನಮಗೆ ಅಂಗಡಿನಲ್ಲೇ ಸಿಗುತ್ತೆ. ಇದೆಲ್ಲದನ್ನು ಸಹ ನಾನು ಏನಿಲ್ಲಿ ನಾನು ಆಲ್ರೆಡಿ ಅದನ್ನು ಮಾಡ್ತಾ ಮಾಡ್ತಾನೆ ಬಾಟಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ ಒಂದು ಡಬ್ಬಾಗೆ, ಯಾಕಂದರೆ ಮೆತ್ತಗಾಗ್ಬಿಡುತ್ತೆ ಗಾಳಿಗೆ ಅಂತೇಳಿ ಹಾಗೆ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಮಿಕ್ಸ್ ಮಾಡೋಕ್ಕೂ ಅದರಲ್ಲಿ ಈಸಿ ಇರುತ್ತೆ ನಮಗೆ. ಕೊನೆಯದಾಗಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ಇದೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಮನೆಯಲ್ಲೇ ಈಸಿಯಾಗಿರುವಂಥ ಒಂದು ಎಳ್ಳು ಬೆಲ್ಲ ರೆಡಿ ಆಗುತ್ತೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.